Audio Jungle.
ಅಮ್ಮ, ಇವತ್ತು ಸಾಮಾನು ಇಲ್ಲ. ಶ್ಯೆ, ಇಲ್ಲಿ ಸಾಮಾನೆಲ್ಲ ಮುಗಿದಿದೆ. ಸಾಮಾನು ತರಬೇಕಿತ್ತು ಇವತ್ತು. ಅವನಿಗೆ ಒಂದು ಚಿಂತೆನೇ ಇಲ್ಲ ತಮ್ಮನಿಗೆ. ಅವನ ಹತ್ರ ಈಗ ಹೇಳ್ಬೇಕು ಸಾಮಾನು ತರಲಿಕ್ಕೆಲ್ಲ. ಎಲ್ಲ ಮುಗಿದಿದೆ.
ಹೌದು ಮಗಳೇ, ನೋಡು ಡಬ್ಬದಲ್ಲೆಲ್ಲ ಡಬ್ಬ ಎಲ್ಲ ಖಾಲಿ, ಜೀರಿಗೆ ಇಲ್ಲ, ಕೊತ್ತಂಬರಿ ಇಲ್ಲ, ಏನಿಲ್ಲ ಈ ಮನೆಯಲ್ಲಿ.
ಎಲ್ಲ ಮುಗಿದಿದೆ ಅಮ್ಮ.
ಇನ್ನು ಏನ್ ಮಾಡುದು? ನಾನಂತೂ ಬೀಡಿ ಕಟ್ಲಿಲ್ಲ, ನನ್ನ ಕೈ ಕಾಲೆಲ್ಲ ನೋವು. ಅವನು ಬಂದಿದಾನ ತಮ್ಮ ನಿನ್ನದು?
ಇನ್ನೂ ಸಹ ಇನ್ನೂ ಸಹ ಬರಲಿಲ್ಲ, ಅದೇ ಕಾಯ್ತಾ ಇದ್ದೇನೆ. ಅವನ ಹತ್ರ ಈಗ ಹೇಳ್ಬೇಕು.
ಸರಿ, ಗುಡಿಸಿ ಕ್ಲೀನ್ ಮಾಡು. ಏನು ನಿನಗೆ ಒಂದು ಚಿಂತೆನಿಲ್ಲ, ಬಂದು ಮಲಗಿದೀಯಾ? ಹೊಟ್ಟೆ ಫುಲ್ಲು ತಿಂದು ಬಂದಿ ಹೊರಗಿಂದಲ್ಲ.
ಹೌದು, ಏನು ಏನ್ ನಿಮ್ಮದು ಕಿರಿಕಿರಿ?
ಹೇಳ್ಬೇಕ ನಿನಗೆ ಒಂದು ಸಾಮಾನಿಲ್ಲ, ಏನಾದ್ರು ತರ್ಬೇಕಂತ ಗೊತ್ತಿಲ್ವಾ ನಿಂಗೆ ಮನೆಯಲ್ಲಿ?
ಹಾ, ಸಾಮಾನು ನಿನ್ನೆ ತಂದು ಬಂದಿದ್ದೇನಲ್ಲ ಮನೆಯಲ್ಲಿ.
ಸೋಫಾದಲ್ಲಿ ಕಾಲು ಉದ್ದ ಇಟ್ಟು ಮಲಗು ನೀನು. ಇದು ಕೂತ್ ಮಲಗ್ಲಿಕ್ಕಿರುವ ಜಾಗವ ಇದು?
ಮತ್ತೆ
ಹೋಗು ರೂಮಲ್ಲಿ ಹೋಗಿ ಮಲಗು. ಗಂಟೆ ಒಂದಾಗಿದೆ ಮಧ್ಯಾಹ್ನ, ಈಗ ಇಲ್ಲಿ ಬಂದು ಮಲಗಿದ್ದಾನೆ. ಏನಾದ್ರೂ ಒಂದು ಚಿಂತೆ ಉಂಟಾ ನಿಂಗೆ?
ಈಗ ಎಂತ ಸಾಮಾನು ತರಬೇಕು
ಬಾರಿ ತರ್ತೀನಿ ನೀನು, ಅಕ್ಕನ ಹತ್ರ ಕೇಳು ಎಂತೆಲ್ಲ ಬೇಕಂತ.
ಅಕ್ಕ?
ವಾ,
ಎಂತ ತರಬೇಕು ನಾಳೆ ಸಾಮಾನು?
ಸಾಮಾನು ತುಂಬ ತರಲಿಕ್ಕೆ ಉಂಟು. ಮೆಣಸು, ಜೀರಿಗೆ, ಕೊತ್ತಂಬರಿ, ಹ್ಮ್ ತೆಂಗಿನಕಾಯಿ ಬೇಕು.
ಹೌದಾ? ನೀವು ಬನ್ನಿ ನನ್ನ ಜೊತೆ ಹೋಗುವ.
ನಿನಗೆ ಒಬ್ಬನಿಗೆ ಹೋಗ್ಬೋದಲ್ಲ?
ಹಾ, ಒಂದು ಚೀಟ್ ಮಾಡಿ ಇದು ಮಾಡಿ ಕೊಡಿ, ಲಿಸ್ಟ್ ಮಾಡಿ ಕೊಡಿ ಯಾವ ಸಾಮಾನು ಅಂತೆಲ್ಲ.
ಅಮ್ಮನ ಹತ್ರ ಕೇಳ್ತೇನೆ ನಾನು ಇನ್ನೆಂತ ಅಂತ.
ಆಯ್ತು.
ಅಮ್ಮ.
ನನಗೆ ಮೀನು ಕಾಯಿಸ್ಲಿಕ್ಕೆ ಒಳ್ಳೆ ಕಾವಲಿ ಇಲ್ಲ ಗೊತ್ತುಂಟ? ಇದೆಲ್ಲ ನೋಡು ಅಡಿತಾಗ್ತದೆ. ನಂಗೆ ಒಂದು ಒಳ್ಳೆ ಕಾವಲಿ ತಂದು ಕೊಡ್ತೀಯ?
ಇದು ನಿಮ್ಮ ಮಂಡೆಗೆ ಬುಟ್ಟಿರಿ.
ಎ- ಎಂತದ ಮಗ ಇಂಥದ್ದು ಒಂದು ಎರಡು ತಾ, ಮತ್ತೊಂದು ನಾನ್ ಸ್ಟಿಕ್ ಒಂದು ಕುಕ್ಕರ್ ತಾ ಬರುವಾಗ, ಮತ್ತೆ ನಂಗೆ ಒಂದು ಮಿಕ್ಸಿ.
ಇವರದ್ದು ಕಿರಿಕಿರಿ ಸ್ಟಾರ್ಟ್ ಆಯಿತು. ಅಕ್ಕ, ಅಕ್ಕ,
ಏನು ಅಕ್ಕನಿಗೆ?
ಸಾಮಾನು ತರ್ಲಿಕ್ಕೆ ಹೋಗುವ ಅಕ್ಕ.
ನೀನು ಹೋಗುವ.
ನನ್ನ ಹತ್ರ ಈಗ ಒಂದೂವರೆ ಸಾವಿರ ಇರೋದು.
ಆ ಅಮ್ಮ ಹೇಳುದ ಐಟಮ್ ನಂಗೆ ಆಗುದಿಲ್ಲ ಹದಿನೈದು ಸಾವಿರವರೆಗೆ. ನೀವು ಹೋಗಿ ತಂದು ಬನ್ನಿ, ಒಂದೂವರೆ ಸಾವಿರ ಕೊಡ್ತೇನೆ.
ಪಾಪ ಅಮ್ಮನ ಹತ್ರ ಎಲ್ಲಿ, ಅಲ್ಲ ಅಮ್ಮನ ಹತ್ರ ಹಣ ಎಲ್ಲಿ ಉಂಟು, ನೀನೇ ನೋಡ್ಬೇಕಲ್ಲ.
ಹೌದು, ಇದರಲ್ಲಿ ಒಂದೂವರೆ ಸಾವಿರ ಉಂಟು, ನೀವು ತಂದು ಬನ್ನಿ ಸಾಮಾನು.
ಇದರಲ್ಲಿ ಎಂತ ಸಿಗ್ತದೆ ಸಾಮಾನು?
ಮನೆಗೆ ಏನು ಬೇಕು ಎಲ್ಲ ತನ್ನಿ.
ಅವರು ಮಿಕ್ಸಿ ಎಲ್ಲ ತರ್ಲಿಕ್ಕೆ ಹೇಳಿದ್ದಾರೆ ನಿನ್ನ ಹತ್ರ, ಕಾವಲಿ ಎಲ್ಲ.
ಮಗ ಹೇಗೋ ಹೋಗ್ತೀಯಲ್ಲ, ನಾನು ಮದುವೆ ಆಗುವಾಗ ನನ್ನ ತಾಯಿ ಮನೆಯಿಂದ ಕೊಟ್ಟದ್ದು ದೊಡ್ಡ ತೊಂದರೆ ನನಗೆ.
ಅವರಿಗೆ ಒಂದೇ ಅವರು
ಇದರದ್ದು ಮೀಡಿಯಂ ಸೈಜ್ ಸಣ್ಣದೊಂದು ತಂದು ಬಾ, ಪುಂಡಿ ಎಲ್ಲ ಮಾಡ್ಲಿಕ್ಕೆ ಒಳ್ಳೇದಾಗ್ತದಲ್ಲ ಮಗಳ.
ಅಲ್ಲಮ್ಮ, ಅವನ
ಮೊನ್ನೆ ನೀವು ಮಿಕ್ಸಿಯಲ್ಲಿ ರಿಪೇರಿ ಮಾಡಿ ಅಲ್ಲಿ ಹಣ ಹಾಕಿದೆ, ಮೊನ್ನೆ ಪೈಪ್ ಇದ್ದದ್ದು ಅಲ್ಲಿ ಹಣ ಹಾಕಿದೆ, ಮತ್ತೆ ಇದೇ ಹೇಳ್ತೀರಿ ಚಿಕ್ಕ ತೊಂದರೆ ಬೇಕಂತ ಹೇಳ್ತೀರಿ.
ನೀನು ಹೇಗೋ ಹೋಗ್ತೀಯಲ್ಲ, ನೀನು ಒಂದು ಸಣ್ಣ ತೊಂದರೆ ಕೊಡದ.
ಯಾವ್ದಕ್ಕಂತೆಲ್ಲ ಹಣ ಹಾಕುದು ನಾನು?
ನೀನು ಹೇಳ ಅವನಿಗೆ.
ಅಲ್ಲಮ್ಮ, ಅವನು ಪಾಪ ಒಂದೂವರೆ ಸಾವಿರ ಹಣ ಕೊಟ್ಟಿದ್ದಾನೆ, ಎಂತ ತರುವುದು?
ಇಲ್ಲಪ್ಪ, ಅವನಲ್ಲಿ ಹಣ ಉಂಟು, ನೀನು ನೋಡು ಅವನ ಮೊಬೈಲ್ ಅಲ್ಲಿ ಎಂತದ ಗೂಗಲ್ ಪೇ ಅಲ್ಲ, Google Pay Google Pay ಮಾಡ್ಲಿಕ್ಕೆ ಹೇಳು.
Google Pay, Google Pay ಮುಂಚೆದು ಕಾಲದಲ್ಲಿ, ಈಗ ಅದು ಗೂಗಲ್ ಪೇ. ಈ ಅಮ್ಮಂದು ಎಂತ ಕಿರಿಕಿರಿ ಅಂತ ನಂಗೆ ಗೊತ್ತಾಗುದಿಲ್ಲ. ಒಂದೂವರೆ ಲಕ್ಷ ಹಾಗೆ ಮಾತಾಡ್ತಾರೆ ಸಂಬಳ, ಇಲ್ಲಿ ಸಿಗುದೇ ನಂಗೆ ಖಾಲಿ ಇಪ್ಪತ್ತು ಸಾವಿರ. ಇನ್ನು ಎಂತೆಲ್ಲ ಸಾಮಾನು ತರುದ? ಅಕ್ಕ, ಸಾಮಾನು ತರ್ಲಿಕ್ಕೆ ಹೋಗುವ.
ಏನು? ಹಾ, ಇಕೋ ಚೀಲ, ನೀನೇ ಹೋಗು.
ಈ ಅಮ್ಮಂದು ನಂಗೆ ಕಿರಿಕಿರಿ ಆಗುದಿಲ್ಲ.
ಮಗ
ಹಾ, ಹೇಳಿ ಅಮ್ಮ.
ನಿಲ್ಲು ಮಗ, ನನ್ನ ಎರಡು ನೈಟಿ ಉಂಟು, ಅದನ್ನೊಂದು ಸ್ಟಿಚ್ ಮಾಡಿ ತರ್ತೀಯ? ಅಲ್ಲಿ ಏನಿಲ್ಲ, ಕೈ ಹತ್ರ ಸ್ವಲ್ಪ ಅರ್ಧ ಹೋಗಿದೆ, ಅದನ್ನೊಂದು ಸ್ವಲ್ಪ ಸ್ಟಿಚ್ ಮಾಡ್ಲಿಕ್ಕೆ ಹೇಳಿದ್ರೆ.
ನಿಮ್ಮದು ಯಾವಾಗ ನೋಡಿದ್ರೆ ಕಿರಿಕಿರಿ. ಕೊಡಿರಿ, ನಾನು ಕೊಂಡೋಗಿ ತಂದು ಬರ್ತೇನೆ.
ಪ್ರಿಯ ಟೈಲರ್ ಹತ್ರ ಕೊಟ್ಟು ಬಿಡು ಆಯ್ತಾ?
ಯಾವ ಟೈಲರ್?
ನಿಂಗೆ ಪ್ರಿಯ ಟೈಲರ್ ಅಲ್ಲಿ.
ಪ್ರಿಯ ಟೈಲರಾ?
ಹಾ ಹೌದೌದು. ಮತ್ತೆ ತುಂಬಾ ಟೈಟ್ ಮಾಡಬೇಡ, ನಂಗೆ ಮೊದಲೇ ಟೈಟ್ ಆದ್ರೆ ಆಗುದೇ ಇಲ್ಲ ಹಾಕ್ಲಿಕ್ಕೆ, ನಂಗೆ ಲೂಸ್ ಲೂಸ್ ಬೇಕು ಆಯ್ತಾ?
ಆಯ್ತು, ಸರಿ, ನಾನು ಹೋಗಿ ಬರ್ತೇನೆ.
ಬೇಗ ಬಾ. ಏನೆಲ್ಲ ಮಾಡ್ತಾನ ದೇವರಿಗೆ ಗೊತ್ತು. ಎಂತ ಮಾಡ್ತಾ ಇದ್ದಿ? ನಾನು ಎರಡು ಬಟ್ಟೆ ಒಗೆದು ಬರ್ತೇನೆ, ಎರಡು ದಿನದ ಬಟ್ಟೆ ಉಂಟು ಒಗಿಲಿಕ್ಕೆ. ನಿನ್ನೆ ನೀರಿರ್ಲಿಲ್ಲಲ್ಲ, ಅದೊಂದು ಪಂಚಾಯತ್ ನೀರು ಬರ್ತದೆ, ಅದು ಎರಡು ದಿನಕ್ಕೊಂದ್ಸಲ ಬರುದು. ಬರುವಾಗ ನೀರು ಟ್ಯಾಂಕಿಗೆ ಫುಲ್ ಮಾಡುವ ಅಂದ್ರೆ ಅದು ಕರೆಂಟ್ ಇಲ್ಲ.
ನಾನು ಚಹಾ ಮಾಡ್ತೇನಮ್ಮ.
ಚಾ ಮಾಡು, ಏನಾದ್ರು ಏನಾದ್ರು ತಿಂಡಿ ತಿಂಡಿ ಏನಾದ್ರು ಇದ್ರೆ ಮಾಡಿಡು.
ತಿಂಡಿ ಬಿಸ್ಕಿಟ್ ಉಂಟು.
ಅವನು ಬರ್ತಾನಲ್ಲ, ಅವನಿಗೆ ಏನಾದ್ರು ಬೇಕು.
ಹ್ಮ್. ಚಾ ಓ, ಹಾಲಿಲ್ಲ ಶ್ಯೆ. ಈಗ ತಮ್ಮನಿಗೆ ಫೋನ್ ಮಾಡಬೇಕು ಹಾಲಿಗೆ. ಚಾ ಅಮ್ಮ ಚಹಾ ಮಾಡ್ಲಿಕ್ಕೆ ಹೇಳಿದ್ದಾರೆ ಈಗ. ಫೋನ್ ಮಾಡಬೇಕು, ಹಾಲಿಲ್ಲ. ಹಲೋ, ಎಲ್ಲಿದ್ದಿ? ಹಾಲು ಬೇಕಿತ್ತು. ಏನು ಸ್ವರ ಎಲ್ಲ ಚೇಂಜ್ ಆಗಿದೆ, ಏನು ಕುಡಿತೀಯಾ? ಅಯ್ಯೋ ದೇವ, ಈಗ ಉಂಟು ಅಮ್ಮನದ್ದು. ಪಾಪ ಅಮ್ಮನಿಗೆ ಗೊತ್ತಿಲ್ಲ. ನೀನು ಸಾಮಾನು ತರ್ಲಿಕ್ಕೆ ಅಂತ ಹೋದದ್ದು, ನೀನು ಕುಡಿತೀಯಾ? ತುಂಬ ಟೈಟ್ ಆಗಿದೆಯಾ? ಅಯ್ಯೋ ದೇವ, ಈಗ ಅಮ್ಮನಿಗೆ ಎಂತ ಹೇಳೋದು? ಅಮ್ಮ ಹೇಳುದು ಹಾಲು ಚಹಾ ಮಾಡ್ಲಿಕ್ಕೆ ಹೇಳಿದ್ದಾರೆ. ಶ್ಯೆ, ಫೋನ್ ಕಟ್ಟೆ ಮಾಡಿಬಿಟ್ಟ. ಶ್ಯೆ,
ಈ ಪಂಚಾಯತಿಯವರು ನೀರು ಬಿಡುದಿಲ್ಲ ಸಮಯಕ್ಕೆ, ಎರಡು ದಿನಕ್ಕೊಂದ್ಸಲ ಬಿಡ್ತಾರೆ. ಏನು ಕಷ್ಟ. ಇನ್ನು ಫೆಬ್ರವರಿ ಮಾರ್ಚಲ್ಲಿ ಆಗುವಾಗ ಭಾರಿ ಕಷ್ಟ ನೀರಿಗೆ. ಇವನು ಮಧ್ಯಾಹ್ನ ಹೋಗಿದ್ದಾನೆ, ಏನು ಸಾಮಾನು ತರ್ತಾನೆ ನೋಡ್ಬೇಕು ಇವತ್ತು. ಅದು ತಾ ಇದು ತಾ ಅಂತ ಹೇಳಿದಕ್ಕೆ ಏನು ತರುದಿಲ್ವಾ ಅಂತ ಇವತ್ತು. ಎಲ್ಲಿದ್ದೀಯಾ? ಚಹಾ ಮಾಡಿ ಇಟ್ಟಿದ್ಯಾ?
ಅಮ್ಮ ಚಹಾ ಮಾಡ್ಲಿಕ್ಕೆ ಹಾಲಿಲ್ಲ, ಅವನು ಇನ್ನೂ ಸಹ ಬರ್ಲಿಲ್ಲ ಅಮ್ಮ. ಏನು ಮಾಡೋದು ಈಗ?
ಮತ್ತೆ ಎಂತ ಮಾಡ್ತೀಯ ಹಾಲಿಲ್ಲದ್ರೆ?
ಈಗ ಚಹಾ ಮಾಡ್ಲಿಕ್ಕೆ ಆಗುದಿಲ್ಲ, ಏನು ಮಾಡೋದು? ಅವನು ಟೈಟ್ ಕುಡಿದು.
ಅಯ್ಯೋ ದೇವರೇ,
ನೀವು ಸಾಮಾನು ತರ್ಲಿಕ್ಕೆ ಹೇಳಿದಲ್ಲ, ಅವನು ಇನ್ನೂ ಸಹ ಬರ್ಲಿಲ್ಲ.
ನೀನು ಹೇಳಿದೆಯಲ್ಲ ತಮ್ಮ ಕೊಡ್ತಾನೆ, ಅವನಿಗೆ ಸಂಬಳ ಸಿಗ್ಲಿಕ್ಕೆ ಆಗಿದೆ, ಅಮ್ಮ ಕೇಳು ಸಾಮಾನೆಲ್ಲ ತಂದು ಬರ್ತಾನೆ ಅಂತ ಹೇಳಿದ್ದಕ್ಕೆ ನಾನು ಹೇಳಿದ್ದೆ.
ಈಗ ಏನು ಮಾಡೋದಮ್ಮ?
ನೋಡಿದೆಲ್ಲ, ಇನ್ನೇನು ಮಾಡುದು, ನಮ್ಮ ಕರ್ಮ. ಮಕ್ಕಳನ್ನು ಸಾಕಿ ಇಷ್ಟು ದೊಡ್ಡದು ಮಾಡಿ ಬೆಳೆಸಿ ಒಂದು ಕೆಲಸ ಸಿಗುವಾಗ ನಮಗೆ ಒಂದು ನಾವು ಹೇಳುವ ಒಂದು ವಸ್ತು ತಂದು ಕೊಡ್ತಾರೆ ಅವರು.
ಛೇ, ಇನ್ನು
ನಾನು ಅವನಿಗೆ ಒಳ್ಳೆ ಚಂದ ಮಾಡಿ ಕಲಿತು ಫಾರಿನಿಗೆ ಹೋಗು, ಒಂದು ಒಳ್ಳೆ ಕೆಲಸ ಸಿಗ್ತದೆ ಅಂತೇಳಿ ಇಲ್ಲಿ ಆಲಿ ಪೋಲಿಯಾಗಿ ತಿರುಗಾಡಿ ಏನೆಲ್ಲ ಲಾಯಲುಟ್ಟು ಕೆಲಸ ಮಾಡಿದರೆ ಎಲ್ಲಿ ಹಣ ಸಿಗ್ತದೆ? ಹೇಳುವಾಗ ಸಿಟ್ಟು ಬರ್ತದೆ. ನೀನೇನು ಮಾತಾಡಬೇಡ, ಬಂದು ಮಲಗಲಿ.
ಇನ್ನು ಎಷ್ಟು ಗಂಟೆ
ಏನು ಅಡಿಗೆ ಮಾಡುದು ಬೇಡ, ಗೊತ್ತಾ? ಅವಲಕ್ಕಿ ಉಂಟು, ಅವಲಕ್ಕಿ ಏನಾದರೂ ಮಾಡುವ, ಮತ್ತೆ ಚಹಾ ಕುಡಿ ನಮಗೆ.
ಇನ್ನು ಎಷ್ಟು ಗಂಟೆಗೆ ಬರ್ತಾನಂತ?
ಯಾವಾಗ ಬೇಕಾದ್ರೂ ಮಲ ಬರಲಿ. ನಾಳೆಯಿಂದ ಅವನಿಗೆ ಕಲಿಸ್ತೇನೆ. ನಾಳೆಯಿಂದ ಏನು ಇಲ್ಲಿ ಒಂದು ವಸ್ತು ಇಡುದಿಲ್ಲ ಮನೆಯಲ್ಲಿ, ಊಟನೇ ಮಾಡುದು ಬೇಡ ಇಲ್ಲಿ. ಇಲ್ಲಿ ನಿನ್ನ ಅಪ್ಪ ಇದ್ದಿದ್ರೆ ಈಗ ಅವನು ಹಾಗೆ ಮಾಡ್ತಾನ? ಅಪ್ಪ ಇದ್ರೆ ಹೀಗೆ ಮಾಡ್ತಾರೆ ಅವರು? ಇಲ್ಲಲ್ಲ. ನನಗೆ ಗಂಡ ಇಲ್ಲ, ನಾನು ಅನುಭವಿಸ್ಬೇಕಿದು ಮಕ್ಕಳನ್ನು ಇಟ್ಕೊಂಡು. ನನ್ನ ಕರ್ಮ.
ಅಮ್ಮ.
ಏನ
ಏನಕ್ಕ?
ಎಂತ ಕುಡಿದು ಬಂದದ ಇವತ್ತು?
ಹೌದು, ಫ್ರೆಂಡ್ ನವ ಸಿಕ್ಕಿದ್ರು, ಸ್ವಲ್ಪ ಕುಡ್ದು ಬಂದೆ.
ಅಮ್ಮ ಸಾಮಾನು ತರ್ಲಿಕ್ಕೆ ಹೇಳಿದ್ದು, ಈಗ ಉಂಟು ಅಮ್ಮನ ನಿನಗೆ.
ಸಾಮಾನು ನಾಳೆ ತರುವ.
ನಿನಗೆ ಉಂಟು ಈಗ ಅಮ್ಮನ ಕೈಯಿಂದ ಇಷ್ಟು ಕುಡಿದು ಬಂದಿದೆಯಲ್ಲ.
ಎಂತ ಅಕ್ಕ, ಸ್ವಲ್ಪ ಕುಡ್ದು ಬಂದದ ಅಷ್ಟೇ.
ಅಮ್ಮ ಹೇಳು ಸಾ ಏನಿಲ್ಲ ನಮ್ಗೆ ಈಗ ಸಾಮಾನು ಇಲ್ಲ, ಅಡಿಗೆ ಮಾಡ್ಲಿಕ್ಕೇನೆ ಇಲ್ಲ.
ಏನಾದ್ರೂ ತರುವ ಸಂಜೆಗಲ್ಲ.
ಹೌದು ಹೇಳಿದಲ್ಲ ನಿನ್ಗೆ ತರ್ಲಿಕ್ಕೆ, ನೀನು ಕುಡಿದಿಷ್ಟು ಬಂದ್ರೆ ಹೇಗೆ?
ಏನ್ ಮಾಡುದು, ಸ್ವಲ್ಪ ಸಿಕ್ಕಿದ್ರು ಫ್ರೆಂಡ್ ನವರು, ಹಾಗೆ ನಾನು ಸ್ವಲ್ಪ.
ಏನು ಮಾಡುದು ಈಗ? ನೀನು ಫ್ರೆಂಡ್ನವರು ಸಿಕ್ಕಿದ್ರೆ ನೀನು ಕುಡಿಯುವುದಾ? ನಿನ್ಗೆ ಕಳಿಸುದು ಯಾವುದಕ್ಕೆ? ಸಾಮಾನು ತರ್ಲಿಕ್ಕೆ ಹೇಳಿದ್ದು.
ನಾಳೆ ತಂದು ಬರ್ತೇನೆ ಅಕ್ಕ.
ನಾಳೆ ಯಾಕೆ? ಈಗ ಏನು ಮಾಡುದು ನಾವು?
ಈಗ ನಂಗೆ ಸಾಮಾನು ತರ್ಲಿಕ್ಕೆ ಆಗುದಿಲ್ಲ.
ಇವತ್ತಿಗೆ ಎಂತ ಮಾಡುದು ಅದು ಹೇಳು.
ಇವತ್ತಿದು ಏನಾದ್ರೆ ನಾನು ಸಂಜೆ ತಂದು ಬರ್ತೇನೆ, ಏನಾದ್ರೆ ಹೊರಗಡೆಯಿಂದ.
ಹಾಗಾದ್ರೆ ನಾವು ಊಟ ಮಾಡುದು ಬೇಡವಾ ಇವತ್ತು?
ಊಟ ಬೇಡ.
ನೀನು ಹೋಗ ಒಳಗೆ. ನೀನೆಂತ ಹೇಳುದು ಅವಳಿಗೆ? ಅವನಿಗೆ ಅವನಿಗೆ ಇಡಿಸೀರೆಯಲ್ಲಿ ಬಾರಿಸ್ಬೇಕು.
ನೋಡಿ ಅಮ್ಮ,
ಹೋಗ ನೀನು ಒಳಗೋಗು. ಒಂದು ನೀರಾಗ್ಲಿ ಒಂದು ಚಹಾ ಆಗ್ಲಿ, ನೀನು ಬಾರಿ ಜೋ ಈ ನೈಸ್ ಮಾಡಿ ಮಾತಾಡುವಾಗ ತಮ್ಮ ಅಂತ ಹೇಳಿ ತಂದು ಕೊಡ್ಬೇಡ ಅವನಿಗೆ. ಇನ್ನು ಮೂರು ದಿನ ಅವನಿಗೆ ಹೊಟ್ಟೆಗೆ ಹಾಕುದು ಬೇಡ. ಅವನು ಅದು ತಿಂದು ಕುಡಿದು ಬಂದಿದ್ದಾನಲ್ಲ, ನಿನಗೆ ಇವತ್ತಿಗೆ ಏನಿಲ್ಲ, ನೀರು ಕೂಡ ಕೊಡುದಿಲ್ಲ.
ಏನಮ್ಮ ನೀವು ನಿಮ್ಮ ಕಿರಿಕಿರಿ.
ನಿನಗೆ ಇದಕ್ಕೆ ಸಾಕುದ ನಾನು?
ಈಗ ತರುವ ನಿಮ್ಗೆ ಸಾಮಾನು ನಾಳೆ ಬೆಳಿಗ್ಗೆ.
ಇನ್ನು ಸಾಮಾನು ಬೇಡ, ಏನು ಬೇಡ. ನಾವು ಏನಾದ್ರೂ ಉಪವಾಸ ಬಿದ್ದು ಸಾಯ್ತೇವೆ ನಾವು.
ಹೋಗಿ ಒಳಗೆ ನೀವೆಲ್ಲ.